ಹೌದು, ಮೊನ್ನೆ ರಾಘುರ ಮನೆಯಲ್ಲಿ ಹಬ್ಬವಿತ್ತಂತೆ. ಆ ಟೈಮಲ್ಲಿ ದೊಡ್ಡ ಜಗಳನೇ ಆಯ್ತಂತೆ. ಅದು ನನ್ನ ಕಾಳಿಂಗ ಮಾವ ಮಾಡಿದ್ದು. ಅದೇ ಅವನು ಅರ್ಪಿತಾಳ ಅಪ್ಪ ಏನ್ ಮಾಡಿದ್ನೋ ಅಥವಾ ನಮ್ ಲವ್ ವಿಷಯ ಗೊತ್ತಾಯ್ತೋ ಏನೂ ಅರ್ಥ ಆಗ್ತಿಲ್ಲ. ಅದನ್ನ ಕೇಳೋಕೆ ಈ ಅರ್ಪಿತಾಳನ್ನ ಕರೆದ್ರೆ ಇನ್ನೂ ಬಂದಿಲ್ಲ. ಇವಳಿಗಂತೂ ಟೈಮ್ ಸೆನ್ಸೇ ಇಲ್ಲ. ಛೇ, ಎಲ್ಲೋದ್ಲು ಇವಳು?
ಸಾರಿ ಕಣೋ, I very sorry. ನೀ ಬಂದು ತುಂಬಾ ಹೊತ್ತಾಯ್ತಾ? ತುಂಬಾ ಕಾಯ್ದೀಯಾ?
ಮತ್ತೆ ಅದೇ ಕೇಳ್ತಿದೀಯಲ್ಲ, ತುಂಬಾನೇ ಹೊತ್ತಾಯ್ತು. ಅಂದಾಗೆ ಮೊನ್ನೆ ನಿಮ್ಮನೆ ನಂಗೆ ದೊಡ್ಡ ಜಗಳ ಆಯ್ತಂತೆ ಅಲ್ಲ?
ಅಯ್ಯೋ ದೇವ್ರೆ, ಅದೇನು ಕೇಳ್ತೀಯ, ಮನೇಲಿ ಒಂದ್ ದೊಡ್ಡ ರಾದ್ಧಾಂತವೇ ಆಗೋಯ್ತು. ಆ ಈ ಸಮಸ್ಯೆಗೆಲ್ಲ ನಮ್ಮಪ್ಪನೇ ಕಾರಣ.
ಅದಂತೂ ಚೆನ್ನಾಗಿ ಗೊತ್ತು ನಂಗೆ.
ಅಯ್ಯೋ ದೇವ್ರೆ, ಏನ್ ಕೇಳ್ತೀಯ, ಎಲ್ರು ಹಗುರು ಎಲ್ಲ ಚೆನ್ನಾಗಿದ್ವಾ?
ಅದೇನ್ ಮಾಡಿದ್ರು ನಿಮ್ಮಪ್ಪ?
ನಮ್ಮಪ್ಪ ಬಂದ್ಕೊಂಡು ನನ್ನ ಮಗಳಿಗೆ ನಿಮ್ಮ ಮಗನ ಚೇತನ್ ಕೊಟ್ಟು ಮದುವೆ ಮಾಡ್ಬೇಕು ಅಂತ ಹೇಳ್ಬಿಟ್ರು. ಅವಾಗ ಸಿಟ್ಟಿಗೆ ನಮ್ಮ ಮಾವ ಏನಂದ್ರು ಗೊತ್ತಾ?
ಏನಂದ್ರು?
ಹಾ, ಹಿರಿ ಮಗ ಮನೇಲಿ ಇರ್ಬೇಕಾದ್ರೆ ಕಿರಿ ಮಗನಿಗೆ ಯಾಕೆ ಮದುವೆ ಮಾಡ್ಬೇಕು ಹಾಗೆ ಹೀಗೆ ಅಂತ ಹೇಳಿದ್ರು. ಅದಕ್ಕೆ ನಮ್ಮಪ್ಪ, ನೀವ್ ಅನಿಸ್ಕೊಂಡ್ರಿ ನಿಮ್ಮ ಮಗ ಸ್ವಂತ ಮಗ ಅಲ್ಲ, ಸಾಕು ಮಗ ಹಾಗೆ ಹೀಗೆ ಅಂತ ಹೇಳ್ಬಿಟ್ರು. ಇಷ್ಟಕ್ಕೆ ಬೇಜಾರ್ ಮಾಡ್ಕೊಂಡು ಪಾಪ ಆ ಭರತ್ ಮಾವ ಮನೆ ಬಿಟ್ಟು ಹೊರಟು ಹೋಗ್ಬಿಟ್ರು.
ಏನ್ ಹೇಳ್ತಿದ್ಯಾ? ಭರತ್ ಭರತ್ ಮನೆ ಬಿಟ್ಟು ಹೋದ್ನ? ಅವನು ಎಲ್ಲೋಗ್ಬಿಟ್ಟ? ಏನು ಅರ್ಥ ಆಗ್ತಿಲ್ಲಲ್ಲ. ನನಗೊಂದು ಕಾಲ್ ಸಹ ಮಾಡಿಲ್ಲ. ಎಲ್ಲೋಗ್ಬಿಟ್ಟ ಅವನು? ಅವನು ಎಲ್ಲೋಗಿದ್ದಾನಂತ ನಿಂಗೇನಾದ್ರು ಗೊತ್ತಾ?
ನಂಗಂತೂ ಒಂಚೂರು ಅರ್ಥ ಆಗ್ತಾ ಇಲ್ಲ, ಎಲ್ಲ ಕಡೆ ಹುಡುಕಿದ್ವಿ, ಎಲ್ಲೂ ಸಿಗ್ತಾ ಇಲ್ಲ. ಪಾಪ ಭರತ್ ಮಾವ ಎಲ್ಲಿ ಹೋದ್ರು ಏನು? ಆ ಚೇತನ ಆ ರೀತಿ ಹೇಳ್ಬಾರ್ದಾಗಿತ್ತು ಅಲ್ವಾ? ಅವ್ರ ಮಾತಿಗೆ ಬೇಜಾರ್ ಮಾಡ್ಕೊಂಡು ಪಾಪ ಭಾವ ಎಲ್ಲಿ ಹೋದ್ರು ಏನೋ.
ಎಲ್ಲೋದ್ನು?
ಹೌದು, ಇಷ್ಟೆಲ್ಲ ಹೇಳ್ತಾ ಇದೀಯ ಭರತ್ ಭಾವನ್ ಬಗ್ಗೆ, ಅವ್ರಿಗೆ ಪರಿಚಯದವ್ರ
ಅಯ್ಯೋ, ಪರಿಚಿತವನಂತ ಕೇಳ್ತೀಯಲ್ಲ, ಅವನನ್ನ ಪ್ರಾಣ ಸ್ನೇಹಿತ. ಎಲ್ಲೋಗ್ಬಿಟ್ನೋ ಏನಂತ ಸ್ವಲ್ಪ ಅರ್ಥ ಆಗ್ತಿಲ್ಲ. ಅಟ್ಲೀಸ್ಟ್ ನಾವು ಕಾಲ್ ಮಾಡೋದಿತ್ತಲ್ಲ. ಎಲ್ಲೋದ್ನೋ ಆ ದೋಸ್ತ? ಎಲ್ಲಿ ಹೋದ್ರು, ಏನ್ ಮಾಡ್ತಿದ್ದಾನೋ ಏನಂತ ಅರ್ಥ ಆಗ್ತಿಲ್ಲ, ಅರ್ಥನೇ ಆಗ್ತಿಲ್ಲ. ಏನ್ ಮಾಡ್ಲಿ?
ಅಲ್ಲ?
ಛೇ,
ಏನಿದು, ನಮ್ಮ ಭಾವನ ವಿಷಯವಾಗಿ ನೀನಾಕೆ ಎಷ್ಟು ಬೇಜಾರ್ ಮಾಡ್ಕೊಳ್ತಿದ್ಯಾ? ನೋಡು, ಈ ಊರಲ್ಲಿ ನಿನ್ನನ್ನ ಬಿಟ್ರೆ ನನ್ನ ಭಾವನಿಗೆ ಯಾರೋ ಫ್ರೆಂಡ್ಸ್ ಪರಿಚಯದವ್ರು ಇಲ್ಲೇ ಇಲ್ಲ. ಹಾಗಿದ್ಮೇಲೆ ಅವ್ರು ಎಲ್ಲೂ ಹೋಗೋದಿಲ್ಲ, ನಿನ್ನ ಹತ್ರ ಹುಡ್ಕೊಂಡು ಖಂಡಿತ ಬಂದೇ ಬರ್ತಾರೆ.
ನಿಜ ತಾನೆ?
ನಿಜ,
ನೀನು ಈ ತರ ಕಂಪ್ಲೀಟ್ ಆಗಿ ಹೇಳ್ತಿದ್ಯಾ ಅಂದ್ಮೇಲೆ ಅವ್ರು ಬರ್ತಾರೆ ತಾನೆ?
ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತಾರೆ,
ನನ್ನನ್ನ ಹುಡ್ಕೊಂಡು ಬಂದೇ ಬರ್ತಾರೆ ತಾನೆ? ಬರ್ತಾರೆ ತಾನೆ?
ಖಂಡಿತವಾಗ್ಲೂ ಬರ್ತಾರೆ. ಯಾಕೆ ಟೆನ್ಷನ್ ಮಾಡ್ಕೊಂತೀಯ ನೀನು?
ತುಂಬಾ ಟೆನ್ಷನ್ ಆಗ್ತಿದೆ, ಯಾಕಂದ್ರೆ ಅವನು ಅವನ ಬಗ್ಗೆ ನಮ್ಗೆ ಚೆನ್ನಾಗ್ ಗೊತ್ತು. ಬರ್ತಾನಲ್ವ ಅವನು? ಬರ್ತಾನಲ್ವಾ?
ಅರೇ, ನಿಜವಾಗ್ಲೂ ಬರ್ತಾನೆ, ಯಾಕೆ ಎಷ್ಟು ಟೆನ್ಷನ್ ಮಾಡ್ಕೊಳ್ತೀಯ ನೀನು?
ಬರ್ತಾನಲ್ವಾ?
ನೋಡು, ಯಾಕೆ ಏನಾಯ್ತು? ಯಾಕೆ ಕೆಮ್ತಾ ಇದೀಯಾ?
ಅಶ್ವಿನ್, ಯಾಕೋ ಕೆಮ್ತಾ ಇದೀಯಾ?
ಅದು ಗಾಬರಿ ಪಡುವಂಥದ್ದು ಏನಿಲ್ಲ.
ಏ ನಿಧಾನ ಕಣೋ.
ಅದೇನಂದ್ರೆ ಸ್ವಲ್ಪ ನೆಗಡಿ ಮತ್ತೆ ಜ್ವರ ಅನ್ಸುತ್ತೆ, ಅದ್ ಬಿಟ್ಟು ಮತ್ತೆ ಏನಿಲ್ಲ.
ಹಾ
ಮೊನ್ನೆ ಹಾಸ್ಪಿಟ್ಲಿಗೆ ಹೋಗಿದ್ದೆ, ಅಲ್ಲಿ ಏನೋ ಬ್ಲಡ್ ಬ್ಲಡ್ ತಗೊಂಡು ಏನೋ ಚೆಕ್ ಮಾಡ್ತೆ ಅಂತ ಹೇಳಿದ್ದಾರೆ ಅಷ್ಟೇ. ಅದ್ರ ಬಗ್ಗೆ ನಿನಗೇನು ಚಿಂತೆ ಬೇಡ. ನೀ ಯಾಕೆ ಇಷ್ಟು ಚಿಂತೆ ಆಗ್ತಿದ್ಯಾ?
ಅಲ್ಲ, ಮತ್ತೆ ಹುಷಾರಿಲ್ಲ, ಮತ್ತೆ ಟೆನ್ಷನ್ ಆಗದೆ ಆಗಿದ್ರೆ ನೀನ್ ಆಸ್ಪತ್ರೆಗೆ ಹೋಗಿದ್ದೆ ತಾನೆ?
ಹಾ ಹಾ ನೀ ಅಷ್ಟು ಚಿಂತೆ ಮಾಡ್ಬೇಡ, ನನ್ಗೇನು ಆಗಿಲ್ಲ ಆಯ್ತಾ?
ಡಾಕ್ಟರ್ ಮೀಟ್ ಆಗ್ತೀಯ ತಾನೆ?
ನೀ ಯಾಕೆ ಇಷ್ಟು ಚಿಂತೆ ಮಾಡ್ತಿದ್ಯಾ? ಹಾ, ನನಗೇನಾಗುತ್ತೆ
ಇಲ್ಲ ಕಣೋ, ನಿಂಗೆ ಹೆಚ್ಚು ಕಡಿಮೆ ಆದ್ರೆ ನನ್ ಜೀವನ ಹೋದಂತಾಗುತ್ತೆ. ಹೀಗಿದ್ಮೇಲೆ ಹೀಗಾದ್ರೆ ಇಟ್ಕೊಂಡು ಸುಮ್ಮನೆ ಇರಕ್ಕಾಗುತ್ತಾ? ಎಷ್ಟೇ ಆದ್ರೂ ನನ್ನ ಪವಿತ್ರ ಪ್ರೇಮಿ ಅಲ್ವಾ ನೀನು?
ಅಷ್ಟೇ ಹೇಳ್ತಿರ್ತೀಯ? ಹಾ,
ಮತ್ತೇನಂತೀಯ?
ಇಷ್ಟು ದಿನ ಆದ್ಮೇಲೆ ಸಿಕ್ಕಿದೀವಿ,
ಸಿಕ್ಕಿದೀವಂದ್ರೆ
ನನ್ ಜೊತೆ ಸಾಂಗ್
ಏ ಸಾಕು, ಸುಮ್ನೆ ಇರೋ, ಸಾಂಗ್ ಅಂತೆ ಸಾಂಗು. ಮೊದಲೇ ಪೇಷಂಟ್ ಕೆಮ್ತಾ ಇದೆಯಾ, ಜ್ವರ ಇದೆ ಅಂತ ಅನ್ಸುತ್ತೆ. ಮೊದ್ಲು ದವಾಖಾನೆಗೆ ಹೋಗು ನೀನು, ಅದು ಬಿಡ್ಕೊಂಡು ಹಾಡುತ್ತೆ.
ನೋಡು, ಏ ಕೇಳಿ ಇಲ್ಲಿ, ನನಗದು ನೆಗಡಿ ಜ್ವರ ಬರ್ತಾ ಇರುತ್ತೆ.
ನಾವು ಹೊರಟು ಹೋಗ್ತೀನಿ, ಟೈಮ್ ಆಯ್ತು.
ನೀನು ಈಗ ಒಂದು ಹಾಡ್ತೀಯೇನಿಲ್ಲ ಈಗ?
ನೀನ್ ಮೊದಲು ದವಾಖಾನೆಗೆ ಹೋಗ್ತೀಯೋ ಇಲ್ವೋ ಇವಾಗ?
ನೀ ಹಾಡ್ತೀಯೇನಿಲ್ಲ ಈಗ?
ಹಾಡಿದ್ರೆ ಜ್ವರ ಹೊರಟೋಗುತ್ತಾ?
ಹಾ, ಹೋಗ್ಬಿಡುತ್ತೆ, ಅದು ತಾನಾಗೆ ಹೋಗ್ಬಿಡುತ್ತೆ.
ಮೈ ಮೇಲೆ ವಾಸಿ ಆಗ್ಬಿಡುತ್ತಾ?
ನೀ ಹಾಡ್ಲೇಬೇಕು ಅಷ್ಟೇ, ಹೇಳೋದು ಮಾತ್ರ ಅಲ್ಲ, ನೀ ಹಾಡ್ಲೇಬೇಕು.
ಆಯ್ತು ಬಿಡು ನಿನಗೆ.
ನೀ ಹಾಡ್ತೀಯ, ನೀ ಹಾಡ್ತೀಯ ಅಲ್ವಾ?
ಏ ಸುಮ್ನೆ ಇರು, ಯಾಕೆ ಈ ರೀತಿ ಕಾಡ್ತಿದ್ಯಾ? ಆಯ್ತು, ಜ್ವರ ಕಡಿಮೆ ಆಗೋ ಇದ್ರೆ ಹಾಡ್ತೀನಿ, ಜಾಸ್ತಿ ಮತ್ತೆ ನಾನ್ ಜವಾಬ್ದಾರಿ ಅಲ್ಲ.
ಈಗ ಹೋಗುತ್ತೆ, ತಾನಾಗೆ ಹೋಗುತ್ತೆ ಅದು. ನೀ ಹಾಡ್ಲೇಬೇಕು ಅಷ್ಟೇ.
ಆಯ್ತು, ನೀನ್ ಆಸೆ ಅಂತೆ ಆಗ್ಲಿ.